ಡಿನ್ನರ್ ಪಾರ್ಟಿ ಕ್ಯಾನ್ಸಲ್ ಎಲ್ಲಿ ಆಗಿದೆ ಯಾರನ್ನ ಹೇಳಿದವರು ಮುಂದೂಡಿದೀವಿ ಅಷ್ಟೇ ಕ್ಯಾನ್ಸಲ್ ಈಗ ಪತ್ರಿಕೆ ಪ್ರಕಟಣೆ ಸನ್ಮಾನ ಪರಮೇಶ್ ಕೊಟ್ಟಿದ್ದಾರೆ ಏನು ಹೇಳಿದ್ದಾರೆ ಕೇಂದ್ರದ ಕಾಂಗ್ರೆಸ್ ಹೈಕಮಾಂಡ್ ಅವರು ಅದನ್ನು ಗೊಂದಲ ಈಗಾಗಲೇ ಮೊನ್ನೆ ಆಗಿರೋ ಡಿನ್ನರ್ ಇದ್ರ ಬಗ್ಗೆ ನಡೀತಾ ಇದೆ ಆ ಗೊಂದಲದ ಜೊತೆಲಿ ಇನ್ನೊಂದು ಗೊಂದಲ ಪ್ರಾರಂಭ ಆಗೋದು ಬೇಡ ಅದನ್ನು ನೀವು ಮುಂದೂಡಬೇಕು ಅಂತ ಹೇಳಿದ್ರು ಅದರಿಂದ ಮುಂದೂಡಿದಾರೆ ಅವ್ರಿಗೆ ಕೇಳಬೇಕು ಏನು ಏನು ಬೇಜಾರಾಗೋಕ್ಕೆ ಏನು ಅವ್ರ ಆಸ್ತಿಯನ್ನು ಬರ್ಸ್ಕೊಂಡವ್ರು ಯಾರಾನ ಏನಿಲ್ಲ ಸುಮ್ಮನೆ ನೋಡ್ರಿ ಇದೆಲ್ಲ ಏನಂದರೆ ಈಗ ಹೈಕಮಾಂಡ್ ಅವ್ರು ಇರಲಿ ಇನ್ನೊಂದು ಇರಲಿ ಈಗ ಒಂದು ಎಸ್ ಸಿ ಎಸ್ ಟಿಗಳದ್ದು ಈಗ ಪ್ರೀ ಯುನಿವರ್ಸಿಟಿ ಮಕ್ಳುಗಳಿದೆ ಮತ್ತು ಯಾರು ಮ್ಯಾನೇಜ್ಮೆಂಟ್ ಕೋಟಾದಲ್ಲಿ ಅಡ್ಮಿಷನ್ ಮಾಡ್ಕೊಳ್ತಾರೆ ಎಸ್ ಸಿ ಎಸ್ ಟಿ ಹುಡುಗರುಗಳು ಅವ್ರ ಸ್ಕಾಲರ್ಶಿಪ್ಪೇ ಇಲ್ಲ ಅವ್ರಿಗೆ ಆ ಕೊಡ್ತಾ ಇಲ್ಲ ಅವರಿಗೆ ಮತ್ತು ಇಂಥ ಸಮಸ್ಯೆಗಳನ್ನ ನಾವೆಲ್ಲ ಚರ್ಚೆ ಮಾಡೋಕ್ಕೆ ಅಂತ ಮೀಟಿಂಗ್ ಕರೆದ್ರೆ ಇವ್ರು ನೀವು ಮಾಡಬೇಡಿ ಅಂತಂದರೆ ಏನು ಇವರೆಲ್ಲ ಎಸ್ ಸಿ ಎಸ್ ಟಿ ವಿರೋಧಿಗಳು ಇವರೆಲ್ಲ ಅವೆಲ್ಲ ಭಾಳ ದಿವಸ ನಡೆಯೋದಿಲ್ಲ ಈಗ ನಾನೇ ಹೇಳಿ ನೀನು ಹೇಳಲ್ಲ ಹಾಸ್ಟೆಲಲ್ಲಿ ಸೀಟು ಕೊಡಲ್ಲ ಅವ್ರಿಗೆ ಏನೋ ಮ್ಯಾ ಸೀಟ್ ಸಿಕ್ಕೋದಿಲ್ಲ ಯಾರೋ ಒಬ್ಬರು ಸಣ್ಣ ಪುಟ್ಟ ಸಾಲ ಮಾಡಿ ಅವನು ಮ್ಯಾನೇಜ್ಮೆಂಟ್ ಕೋಟದಲ್ಲಿ ಅಡ್ಮಿಷನ್ ತೊಗೊಂಡ್ರೆ ಅವನಿಗೆ ಸ್ಕಾಲರ್ಶಿಪ್ ಇಲ್ಲ ಹಾಸ್ಟೆಲ್ ಸೀಟ್ ಇಲ್ಲ ಅಂದರೆ ಇದು ಜ್ವಲಂತ ಸಮಸ್ಯೆ ಎಸ್ ಸಿ ಎಸ್ ಟಿ ಮಕ್ಳುಗಳಿಗೆ ಇರ್ತಕ್ಕಂಥದ್ದು ಈ ಜ್ವಲಂತ ಸಮಸ್ಯೆ ಇಂಥ ಸಮಸ್ಯೆ ಇನ್ನೂ ಹತ್ತ ಇದ್ದಾವೆ ಇಂಥ ಸಮಸ್ಯೆಗಳನ್ನು ನಾವು ಚರ್ಚೆ ಮಾಡಬೇಕು ಅಂತ ಹೇಳಿ ಒಂದು ಸಭೆ ಕರೆದ್ರೆ ಅದಕ್ಕೆ ರಾಜಕೀಯ ಲೇಪನ ಕೊಟ್ಬಿಟ್ಟು ನೀವು ಮಾಡಬೇಡಿ ಮಟ್ಬೇಡಿ ಅಂತೆಲ್ಲ ಹೇಳ್ತಕ್ಕಂಥದ್ದು ಇದು ಎಸ್ ಸಿ ಎಸ್ ಟಿ ಸಮಾಜಕ್ಕೆ ಮಾಡುವಂಥ ಅನ್ಯಾಯ ಇದು ಯಾರು ಮಾಡಿದಾರೋ ಅವರೆಲ್ಲರಿಗೂ ಅನ್ವಯ ಇದು ಮುಂದೂಡಿಕೆ ರೀ ನನ್ನ ಪ್ರಕಾರ ಮುಂದೂಡಿಕೆ ಡೇಟ್ ತಿಳಿಸ್ತೀವಿ ನಿಮ್ದೆ ಹದಿಮೂರನೇ ತಾರೀಕು ಮುಂದಿನ ತಿಂಗಳು ಹದಿಮೂರನೇ ತಾರೀಕು ಮುಂದಿನ ತಿಂಗಳು ಚಾಮುಂಡಿ ಸಾರಿ ಚಾಮುಂಡಿ ಎಲ್ಲ ಅದು ಇದು ಬಿಳಿಗಿರಿ ರಂಗನ್ ಎಮ್ ಎಮ್ ಇಲ್ಸಲ್ಲಿ ಕ್ಯಾಬಿನೆಟ್ ನಡೆಯುತ್ತೆ ಮುಂದೆ ಚಾಮರಾಜನಗರ ಡಿಸ್ಟ್ರಿಕ್ಟ್ಗೆ ಮೊದಲು ಹೋದ್ರೆ ಅಲ್ಲಿಗೆ ಮುಖ್ಯಮಂತ್ರಿ ಸ್ಥಾನ ಹೊಲ್ಟೋಗ್ತದೆ ಮಂತ್ರಿ ಸ್ಥಾನ ಹೋಗುತ್ತೆ ಅಂತೇಳಿ ಹುಡ್ಸಿದ್ರಲ್ಲ ಈಗ ಕ್ಯಾಬಿನೆಟ್ನೇ ಅಲ್ಲಿ ಮಾಡ್ತೀವಲ್ಲಿ ಮುಂದಿನ ತಿಂಗಳು ಹದಿಮೂರನೇ ತಾರೀಕು ಕ್ಯಾಬಿನೆಟ್ ಸಭೆ ಸಂಪುಟ ಸಭೆನೇ ನಾವೇನು ಗುಲ್ಬರ್ಗದಲ್ಲಿ ಮಾಡಿದ್ವು ಹಾಗೆ ನಾವು ಅಲ್ಲಿ ಇದರಲ್ಲಿ ಮಾಡ್ತೀವಿ ಒಮ್ಮೆ ಮಿನ್ಸಲ್ಲೇ ಮಾಡ್ತೀವಿ ಅದು ಮಾಡ್ತೀವಿ ಅಷ್ಟು ಒಳಗಡೆನೆ ಈ ಸಭೆಯನ್ನು ಮಾಡ್ತಕ್ಕಂಥದ್ದು ಇಲ್ಲಾಂದ್ರೆ ಅದರ ನಂತರ ಮಾಡ್ತಕ್ಕಂಥದ್ದು ಅಂತೇಳಿ ತೀರ್ಮಾನ ಮಾಡಿ ತಿಳಿಸ್ತೇವೆ ಹಾ ಯಾವ ಎಕ್ಸ್ಪೆನ್ಷನ್ ಇಲ್ಲ ಯಾವುದು ಇಲ್ಲಿ ನಡೆಯ ಯಾವುದು ರಾಜಕೀಯ ತೀರ್ಮಾನಗಳು ಯಾವುದೂ ಇಲ್ಲ ಯಾರು ಓ ಲೋಕೇಶ್ವರ ರಿಟೈರ್ಡ್ ಪೊಲೀಸ್ ರಿಟೈರ್ಡ್ ಪೊಲೀಸ್ ಆಫೀಸರು ಆಯ್ತು ಅವರೇ ನಮ್ಮ ಪಾರ್ಟಿಯವರೇರಿ ವಿರೋಧ ಪಕ್ಷದಲ್ಲಿ ವಿರೋಧ ಪಕ್ಷದವರೇ ಕಂಪ್ಲೇಂಟ್ ಮಾಡೋಕೆ ರೂಲಿಂಗ್ ಪಾರ್ಟಿಯವ್ರ ಮೇಲೆ ರೂಲಿಂಗ್ ಪಾರ್ಟಿಯವರು ವಿರೋಧ ಪಕ್ಷದವರು ಬಯಕೆ ಇರೋದು ಅವ್ರು ಇವ್ರನ್ನೂ ಬೈ ಹಾಕಿದ್ದಾರೆ ಇವರು ಅವ್ರನ್ನೂ ಬೈ ಹಾಕಿದ್ದಾರೆ ಅದರಿಂದ ಅವ್ರು ಕಂಪ್ಲೇಂಟ್ ಮಾಡಿದ್ದಾರೆ ಅಂದ್ರೆ ರಾಜಕೀಯದ ಒಂದು ಪ್ರಹಾಸನ ಅಷ್ಟೇ ಹೊರ್ತು ಅದಕ್ಕೆ ನೆಚ್ಚು ಮಹತ್ವ ಕೊಡುವ ಅವಕಾ ಅವಶ್ಯಕತೆ ಇಲ್ಲ ಅಂತ ನಾನು ಭಾವಿಸ್ತಿದೆ